ನನ್ನ ಹೆಸರು ಹೇಮಾವತಿ ಅಂತ. ನಾನು ಏಪ್ರಿಲ್ 13 ಫಸ್ಟ್ ಕ್ಲಾಸ್ ಅಟೆಂಡ್ ಮಾಡಿದೆ. ಗುರೂಜಿಯವರು ಅವಾಗ ಅಫರ್ಮೇಷನ್ ಬರ್ಸಿದ್ರು, ಪ್ರತಿ ತಿಂಗಳು ನಾನು ಚಿನ್ನವನ್ನ ಖರೀದಿ ಮಾಡ್ತಾ ಇದ್ದೀನಿ ಅಂತ ಹೇಳಿ. ಕ್ಲಾಸಲ್ಲೇ ನಾನು ಇಲ್ಲೇ ಕೂತ್ಕೊಂಡು ಆರ್ಡರ್ ಕೊಟ್ಟೆ, ಬರೀ 5 ಗ್ರಾಮ್ಗೆ. ಆ ತಿಂಗಳು ಆಯಿತು. ಆ ನಂತರ ಪ್ರತಿ ತಿಂಗಳು 40-40 ಗ್ರಾಮ್ ಇದುವರೆಗೂ ನಾನು ಪರ್ಚೇಸ್ ಮಾಡಿದ್ದೀನಿ. ಆ ಕ್ಲಾಸ್ ಅಟೆಂಡ್ ಮಾಡಿದಾಗ ನಾನು ತಗೋಬೇಕು ಅನ್ನೋದೇ ಇರಲಿಲ್ಲ, ಯಾಕೆಂದ್ರೆ ಸಾಲ ತುಂಬ ಇದೆ. ಹಂಗಾಗಿ ನಾನು ತಗೊಳ್ಳೋ ಇದು ಇರಲಿಲ್ಲ. ಯಾವಾಗ ಅಲ್ಲಿ ಬರ್ದ್ನ ಮನೆಗೂ ಮಕ್ಳಿಗೂ ತೋರಿಸ್ದೆ, ನೋಡಿ ತಗೊಳ್ಳೋ ಅಂತ ಐಡಿಯಾ ಇರಲಿಲ್ಲ, ಅಲ್ಲಿ ಗುರೂಜಿ ಬರ್ಸಿದ್ರು ನೋಡಿ ಇವತ್ತು ನಮ್ಮ ಮನೆಗೆ ಬಂದಿದೆ ಅಂತ ತುಂಬಾ ಖುಷಿ ಆಗ್ತಾ ಇದೆ. ಮತ್ತೆ 6 ತಿಂಗಳು ಡಿಸೆಂಬರಲ್ಲಿ ನವೆಂಬರಲ್ಲ ಕಳೆದಿದ್ದು ಒಂದು ಉಂಗುರ ಮನೆಯಿಂದ ಆಚೆ, ಡೈಮಂಡ್ ಉಂಗುರ ನಮ್ಮ ಯಜಮಾನರದ್ದು ನಾನೇ ಮ್ಯಾಟಲ್ಲಿ ಟೀಪಾಯ್ ಮೇಲೆ ಇಟ್ಟಿರೋದು ತಗೊಂಡಾಗ ಆಚೆ ಹಾಕಿದ್ದೀನಿ. ಮನೆಯೆಲ್ಲ ಹುಡುಕದ ಎಲ್ಲಿ ಹೊಡೆದ್ರು ಸಿಕ್ಕಿರ್ಲಿಲ್ಲ. ಮೊನ್ನೆ ರೀಸೆಂಟಾಗಿ ಒಂದು 15 ದಿನ ಮುಂಚೆ ಗಿಡಗಳು ಕೀಳೋಣ ಅಂತ ಹೇಳಿ ಕ್ಲೀನ್ ಮಾಡ್ತಾ ಇದ್ದೆ. ಅವಾಗ ನನ್ನ ಕೈಗೆ ಸಿಕ್ತು, ಕಳೆದಂಥ ಚಿನ್ನನೂ ನನಗೆ ಸಿಕ್ತು. ಮತ್ತೆ ನಾನು ಆದಿತ್ಯ ಬಿರ್ಲಾ ಸನ್ ಲೈಫಲ್ಲಿ ಇನ್ಶೂರೆನ್ಸ್ ಅಡ್ವೈಸರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಆ ಒಂದು ಮಾರ್ಚಿಯಿಂದ ಏನೂ ಆಗಿರ್ಲಿಲ್ಲ. ಈಗ ರೀಸೆಂಟಾಗಿ ನನ್ನೇ ಒಂದು ಇಯರ್ಲಿ 1 ಲ್ಯಾಕ್ ಪಾಲಿಸಿದ್ರು ಸಿಕ್ತು. ಅದೇ ಥರ ಮುಂದೆ ಸಿಗುತ್ತೆ ಅನ್ನೋ ಭರವಸೆ ನನಗಿದೆ. ಸೆಪ್ಟೆಂಬರ್ ಒಳಗೆ 10 ಲ್ಯಾಕ್ ರೀಚ್ ಆಗಬೇಕು ಅಂತ ನಾನು ಡಿಸೈಡ್ ಮಾಡಿದ್ದೀನಿ, ಆಗತ್ತೆ. Thank you universe, thank you Guruji.